ಬರ್ಮ್ಯಾ, ಎಲ್ಲಿಗಿದ್ಯೋ?
ಎಲ್ಲಿ ಹೋಗಿದೆ ಅಂದ್ರ ಗಂಡಸರ ತವ್ರ ಮನೆಗೆ ಹೋಗಿನಿ.
ಬರ್ಮ್ಯಾ, ನೀನು ಗಂಡಸ್ರ ತವ್ರ ಮನೆಗೆ ಹೋಗುವ ಲೆಕ್ಕ ಮೊದಲ ನಿನ್ನ ಹೆಂಡತಿನ ತವ್ರ ಮನೆಗೆ ಕಳಸ.
ಯಾಕ ನಾನು ಹೆಂಡ್ತಿನ ಯಾಕೆ ತವ್ರ ಮನೆಗೆ ಕಳಿಸ್ಬೇಕು? ಈಗ ನಾನು ಮನೆಗೆ ಹೋಗಿ ಬಂದಿಲ್ಲ, ನಾನು ಹೆಂಡ್ತಿ ನಿನಗೆ ಬ್ಯಾಸರ ಅದಳ ಮತ್ತೆ.
ಯಾರ ಜೋಡಿ ನಿತ್ತು ಮಾತಾಡತ್ತೇನ ಪ್ರಜ್ಞಾನ ಐತೆ ನಿನಗೆ? ಏಯ್, ನಿನ್ನ ಜೀವನ ನಿನ್ನ ಕೈಯಾರ ನೀನ ಹಾಳು ಮಾಡ್ಕೋಕತ್ತಿದಿ. ಮನ್ಯಾಗ ಹೆಣ್ಮಕ್ಳ ದಾರಿ ತಪ್ಪಬೇಕಾದ್ರ ಮೂಲ ಗಂಡಸರನ ಕಾರಣ ಅಕರ. ಹಂಗ ನೀ ಕುಡ್ಕೋತ ತಿರ್ಗ್ಯಾಡಕ್ ಹತ್ತೇದಿ. ನಿನ್ನ ಹೆಂಡತಿ ಹೊಟ್ಟಿಗೆ ಅನ್ನಿಲ್ಲದಕ್ಕಾಗಿ ಕಂಡವ್ರ ಹೊಲದಾಗ ಬದನಿಕಾಯಿ ತುಡುಗು ಮಾಡಕ್ ಹತ್ಯಾಳ. ಅಷ್ಟ ಅಲ್ಲ, ನಿನಗಾಗಲ್ದವ್ರು ನಿನ್ನ ಮನೆಗೆ ಬಂದು ಹೊಂಟಾರ. ಯಾಕ ನೀ ಕುಡ್ಕೊಂತ ತಿರ್ಗ್ಯಾಡಕ್ ಹತ್ತಂತ್ಲೇ ಬ್ಯಾರೆ ಗಡಸರ್ ನಿನ್ನ ಹೆಂಡತಿಗೆ ಇನ್ನೊಂದು ದಾರಿ ತೋರ್ಸಾಕತ್ಯಾರ. ನಿನ್ನ ಹೆಂಡತಿ ಕೆಡೋಕ್ಕಿಂತ ಮೊದಲ ನಿನ್ನ ಎಚ್ಚೆತ್ತುಕೊಳ್ಳು. ಕುಡಿದ ತಪ್ಪಲ್ಲ, ಕುಡಿದ್ರಿಂದ ನಿನ್ನ ಹೆಂಡತಿ ಜೀವನ ಹಾಳಾಗಿ ಹೊಂಟೈತಿ. ಮತ್ತಕಿ ಕೈ ಬಿಟ್ಟು ಹೋದಳಂದ್ರ ನೀ ಕೈ ಆಡಿಸಿದ್ರು ಸಿಗಂಗಿಲ್ಲ. ಹೋಗೋಕ್ಕಿಂತ ಮೊದಲು ಅದನ್ನ ಬಚ್ಚಿಟ್ಕೋದು ನಿನ್ನ ಕೆಲಸ.
ಬರೇ ನಿನ್ ಗೋಳ್ ಪುರಾಣ ಹೇಳ್ತೀವ ಭೇಟಿ ಆದಾಗ ತಗೋ ಒಂದು ನೈಟಿ ಕುಡಿ ಅಥವಾ ಹೇಳಂಗಿಲ್ಲ, ಬರೀ ಇದನ್ನ ಹೇಳ್ಕೊತ ಹೋಕ್ಕಿ ಹೋಗಾಗ.
ಲೇ, ನಿನಗ ನೂರು ರೂಪಾಯಿ ಕೊಟ್ಟೊಂದು ನೈಟಿ ಹೇಳೋ ಜನ ಅವ್ರ ಸ್ವಾರ್ಥಕ್ಕಾಗಿ ಕುಡಿಸ್ತಾರ ನಿನಗ. ಹಂಗ ನಾ ಸ್ವಾರ್ಥಿ ಮನುಷ್ಯ ಅಲ್ಲಂತ ನಿನಗೆ ತಿಳಿಸಿ ಹೇಳಾಕತ್ತೇನಿ. ಬೇಡ, ಕುಡಿ ಬ್ಯಾಡ, ಹೆಂಡತಿನ ಮುಂದಿಟ್ಟುಕೊಂಡು ಬಾಳೆ ಮಾಡು, ನಿನ್ನ ಬದುಕ ಬಂಗಾರ ಕತಿಲೇ.
ಯಾ ನನ್ನ ಜೋಡಿ ಮಾತಾಡ್ಕೊತಿತ್ತು, ನಾ ಕುಡ್ದು ಕಿಕ್ ಎಲ್ಲ ಇಳಿದು ಹೋತ. ಇದ ಕಿಕ್ಕಿನ್ಯಾಗ ಹೋಗಿ ಊಟ ಮಾಡ್ತೀನಿ. ಸರಿ ಸರಿ.
ಲೇ ಬರ್ಮ್ಯಾ, ಲೇ ನಿನಗೆ ಈಗ ಗೊತ್ತಾಗಂಗಿಲ್ಲ. ಕಂಡ ಕಂಡ ಗಂಡಸರೆಲ್ಲ ನಿನ್ನ ಮನೆಗೆ ಬಂದು ಹೊಕ್ಕಾರಲ್ಲ, ಆದ್ರ ಪ್ರತಿಫಲ ಮುಂದೆ ಗೊತ್ತಾಕತಿ ನಿನಗ. ದಾರಿ ತಪ್ಪಕ್ಕಿಂತ ಮೊದಲ ನೀ ದಾರಿ ಅಂತೂ ತಿಳ್ಕೊಲಿಲ್ಲ, ನಿನ್ನ ಹೆಂಡತಿಗರೆ ದಾರಿ ತೋರಿಸ್ಬೇಕ.
ಮನ್ಯಾಗ ಅದಾಳು ಏನು ಇಲ್ಲೋ? ಆಕಿ ಗಂಡ ಗಿಂಡ ಇದ್ರ ಏ ಅದಕ್ಕೇನೈತಿ, ಐತ್ಲ ನಾನು ಸಿಗ್ನಲ್ ಸಿಗ್ನಲ್ ಕೊಟ್ಟ ಕರಿತೇನೆ ಆಕಿನ, ಅಂದ್ರೆ ಬರ್ತಾಳೆ ಹೊರಗೆ.
ಹುಡುಗ ಬೆಕ್ಕ ನಿನ್ನೆ ಹಾಲು ಕುಡಿದು ಗಡಿಗೆ ಹೊಡೆದೋಗೈತಿ. ಇವತ್ತ ಸಿಕ್ಕಾರ ಸಿಗ್ಲಿ ಆಕಿನ ಕಾಲ ಮುರಿದು ಬಿಡ್ತಾನ ಆಕಿನ ಹೋಗದ.
ಯಪ್ಪ,
ಬರ್ಲಿ ಆಕಿನ ಆಕಿನ ನಿನ್ನೆ ಒಳಗೆ ಬಂದೈತಿ.
ಏ ಮಾರಾಯ, ಏನ್ ಸಪ್ಪಳ ಮಾಡಾಕತ್ತೇದಿ?
ಏಯ್, ನಿನ್ನೆ ಹಾಲು ಕುಡ್ದ ಗಡಿಗೆ ಹೊಡೆದೈತಿ ಬೆಕ್ಕ, ಇವತ್ತು ಹೊರಗೆ ನಿಂತು ಹೋದ್ರಾಕತೈತಿ ಆಕಿನ. ಸಿಗ್ಲಿ ಆಕಿನ, ಇವತ್ತು ಬಿಡಂಗಿಲ್ಲ ಆಕಿನ. ಆಕಿನ ಕಾಲ ಮುರಿತನ ಬೆಕ್ಕ ಅದನ.
ಹಿಂಡಿ ಹಾಲ ಚಾಕ್ ಹಾಕಿನಂದ್ರ ಬೆಕ್ಕಿಲ್ಲ ಮನ್ಯಾಗ. ನಡಿ ಶಾನೆ ಅದ, ಎಲ್ಲಿ ಬೆಕ್ಕ? ನಡಿ ಒಳಗ.
ಏಯ್, ಬೆಕ್ಕ ಬರ್ತೈತಿ ಅದು ಬೆಕ್ಕ.
ನಡಿಯ ಕಬ್ರ ಹಾರಿದ್ದ ಇವನ ಬಂದಿರ್ಬೇಕು. ಅದಕ್ಕ ನನ್ನ ಗಂಡ ಸಂಶಯ ಮಾಡಿ ಪಟ ಪಟ ಬಡಿಗಿ ಬಿಡಿಯಾಕತೈತಿ. ಹೇ, ಎದಕ್ ಬಂದಿ? ನನ್ನ ಗಂಡದಾನ, ಹೋಗ ಆ ಕಡೆ.
ಗಂಡದಾನು? ಏ ಬಾಯ್ಲಿ ಬಾಯ್ಲಿಟ್ಟ ದಗದೈತಿ.
ಏ ಮಾರಯ್ಯ, ನನ್ನ ಗಂಡ ಮನ್ಯಾಗ ಅದಾನ, ಇನ್ನೊಮ್ಮೆ ಬರಕ್ಕೆ ಹೋಗ ಈಗ.
ಲೇ, ಈ ಚಾನ್ಸ ಮತ್ತೆ ಸಿಗಂಗಿಲ್ಲ. ಈಗ ನಾ ನಿನಗೆ ಏನು ಕೊಡ್ತೀನಿ ಅನ್ನೋದು ನಿನಗೆ ಗೊತ್ತಾಗಂಗಿಲ್ಲ. ಹೇಳ್ರೆ ಕೇಳು, ಬಾ ಬಾ ಅಂತ ಹೇಳಾಕ್ತೇನೆ, ಬಾರ್ಲಿ ಮಾರಾಯ.
ಯವ್ವ, ನನ್ನ ಗಂಡ ಅದು ಬಂದಂದ್ರ?
ಏ ಬರಂಗಿಲ್ಲ ಬಾ.
ಏ ಮಾರಯ್ಯ, ಎಲ್ಲಿ ಕರ್ಕೊಂಡಟ್ಟಿದಿ? ಬಿಡ್ ಕೈ ನಾನು.
ಅಲ್ಲಲ್ಲಿ ನಿನ್ನ ಎಷ್ಟೊಂದು ನಂಬೇನ್ಯ, ನೀ ಬೇಡಿದಾಗ ರೊಕ್ಕ ರೂಪಾಯಿ ಕೊಟ್ಟನಿ. ಅಲ್ಲ, ಒಂದು ದಿವ್ಸ ಹೋಗಿ ಕರ್ಕೊಂಡು ಹೋಗಿ ಊಟ ಮಾಡಿಸ್ಲಿಲ್ಲ, ಒಂದು ದಿನನೂ ನಿನ್ನ ಕೂಡ ನಾ ಮಕ್ಕೊಳ್ಳಿಲ್ಲ. ಬರೀ ಕೇಳಿದಾಗ ಗಂಡದನು ಬೇಡ ಹೋಗು ನಾಳೆ ಬಾ ಅಂತ ಹೇಳ್ಕ್ಯಾರ, ಇದನ್ನ ಹೇಳ್ತಿ ಬರೀ ಹೊಳ್ಳಿ. ಹಂಗ ಮಾಡಕ್ಕೆ ಹೋಗ್ಬೇಡ, ಇವತ್ತ ಚಾನ್ಸ್ ಐತಿ, ಬಾ ಹೋಗುನು.
ಮಾರಯ್ಯ, ಇದೊಂದ್ಸಲ ಕೇಳ ನನ್ನ ಮಾತ. ಇನ್ನೊಮ್ಗೆ ಬರಕ್ಕೆ ನೀನು ಊಟ ಮಾಡಿಸ್ತನು, ಮಣ್ಕೊಳಕ್ಕೆ. ಈಗ ಮನ್ಯಾಗ ಗಂಡ ಅದಾನ, ಈಗ ಸುಮ್ ಹೋಗ.
ನೀ ಯಾಕೆ ಹಿಂಗೆ ಮಾಡಾಕತ್ತಿದ್ದೆ ನನಗೆ ಗೊತ್ತೈತಳ. ಅದಕ್ಕಾಗಿ ನೋಡಿಲ್ಲಿ ನಿನಗಾಗಿ ಏನು ತಂದನಿ, ಹಾಕೋ ಇದನ್ನ.
ಇದು ನನಗೇನ್ರಿ ಇದು?
ಆಯ್ತಿಲ್ಲ? ಹ್ಞೂ, ನಿನಗ ನಿನಗತ್ತ ತಂದನಿ.
ಎಟ್ಟು ಬಿದ್ದೈತ್ರಿ?
ಅದೆಲ್ಲ ನಿನಗೆ ಯಾಕೆ ಬೇಕು? ಸುಮ್ಮ ಕೊಳ್ಳಾಗ ಹಾಕೊಂಡ ಸುಮ್ಮ ಕುಂಡ್ರ ಏನ. ಇಲ್ಲಿ ನೋಡಿಲ್ಲಿ, ನಿನ್ನ ಗಂಡಗ ಇದೊಂದು ಓದ್ ಬಾಟ್ಲಿ ಕುಡಿಸು, ಸುಮ್ಮ ಆರಾಮ್ ಸರಿ ಮಣ್ಕೊಂಡ್ ಬಿಡ್ತಾನೆ. ಯಾರು ಬಂದಿದ್ದು ಬಿಟ್ಟಿದ್ದು ಒಟ್ಟ ವಿಚಾರ ಮಾಡಂಗಿಲ್ಲ. ಯಾಕೆ ತಲೆ ಕೆಡ್ಸ್ಕೋತಿ? ಇಲ್ಲಿ ಇದನ್ನ ಇದನ್ನ ಓದ್ ನಿನ್ನ ಗಂಡ ಕುಡಿಸು.
ಹಿಂಗ ಏನಾರ ಕೊಟ್ಟ ನನ್ನ ಬಾಯಿ ಬಂದ್ ಮಾಡ್ತೀನಿ ನೋಡು.
ಏ ಮಾರಾಯ, ಮೊದಲು ಓದ ನಿನ್ನ ಗಂಡಗ ಕುಡಿಸ, ಕುಡಿಸಿ ಅವನು ಮನಗಸಿ ದೌಡ್ ಮಾಡಿ ಬಾ ನನ್ನ ಅಂತೇಕ ಹೋಗ ದೌಡ.
ಆತ.
ಎಲ್ಲಿ ವಾಳಿಕಿ ಬೆಕ್ಕ ಹೊಡಿತ್ನತ್ ಹೊರಗೆ ಹೋದಾಕಿನ ಬರುವಾಳು. ತಲಿಯಾರ ಭಾಳ ಹೊಡ್ಯಾಕತೈತಿ. ಏನ ಮನ್ಯಾಗೂ ಇಲ್ಲ, ಎಲ್ಲಿ ಹೋಗ್ಯಾಳ ಯಾಂಬಲ. ಕೆಟ್ಟ ತಲಿ ನೋಡ್ರಿ, ಕೆಟ್ಟ ಹೊಡ್ಯಾಕತೈತಿ. ಏನು ಮಾಡ್ಬೇಕು ಗೊತ್ತಾಗ ಗೊತ್ತಾಗೈತಿ ನನಗೂ. ಎಲ್ಲಿ ಹೋಗಿದ್ ನೀನು?
ಏ ಮಾರಯ್ಯ, ನಾ ಎಲ್ಲಿ ಹೋಗ್ಲಿ? ನೀನ್ ನೀ ದಾರು ಇಲ್ದಾರ್ಕ ಊಟ ಮಾಡ್ಲಿಲ್ಲ, ಕೀಡ್ ಚಟದಂಗ ಶೆಟ್ಯಾಕತ್ತೀರಿ, ಅದಕ್ಕ ಇದ್ ಒಂದ್ ಬಾಟ್ಲಿ ತರ್ಬೇಕತ್ ಹೋಗೇನಿ.
ಇದು ನನಗ ತಂದಿಲ್ಲ ಇದನ್ನ? ಯವ್ವ, ನಾನು ಹೇಗೆ ಭಾಳ ಶನಿ ಐತಿ ನೋಡು. ಗಂಡಂದ ಗಂಡನ ಕಷ್ಟ ಸುಖ ನಿನ್ಗೆ ಗೊತ್ತಾಕೈತಿ. ತಾ ಮೊದಲು ಕೆಟ್ಟ ತಲಿ ಹೊಡ್ಯಾಕೈತಿ, ಮೊದಲು ಇದನ್ನ ಕುಡಿತನ. ಒಟ್ಟು ಊಟಕ್ಕೆ ಏನಾರು ಮಾಡೋಗ.
ಮಾರಯ್ಯ, ಒಳಗ್ ಹೋಗಿ ಏನ್ ಮಾಡ್ಲಿ? ಅದನ್ನ ಬದ್ನಿಕಾಯಿ ಪಲ್ಯನ ತಿನ್ನವಲ್ಲ. ಅಲ್ಲಿ ಚಿಕನ್ ಅಂಗಡಿಗೆ ಹೋಗಿ ಒಂದ್ ಕಿಲೋ ಚಿಕನ್ ತೊಗೊಂಬರ್ತಾನು, ಅನ್ಕ ಕುಂಡ್ರಿ ಇದನ್ನ ಕುಡ್ಕೋತ ಬರ್ಗನ ಬರ್ತಾನ.
ಗಂಡನ ಕಷ್ಟ ಸುಖ ಅರ್ಥ ಮಾಡ್ಕೋ ಅರ್ಧಂಗಿರ್ಬೇಕು. ಅಂತ ಅರ್ಧಂಗಿನ ಪಡಿಬೇಕಾರ ನನ್ನ ಪುಣ್ಯ. ದ ನನ್ನ ಕಷ್ಟ ನೋಡಿ ನನ್ನ ಹೆಂಡತಿ ಅಂಗಡಿಗೆ ಹೋಗಿ ದಾರು ತಂದಾಳ. ಇದನ್ನ ಕುಡಿನು ಮೊದಲು. ತಿಳಿ ಕೆಟ್ಟ ಹೊಡ್ಯಾಕತ್ತಿತ್ತು. ನನ್ನ ಹೆಂಡತಿ ಒಂದು ವಾರ ಆತ ನಾ ಕೇಳೋಕ್ಕಿಂತ ಮೊದಲ ನನಗೆ ದಾರು ತಂದು ಕೊಡ್ತಾಳೆ, ಮತ್ತು ಕೇಳೋಕ್ಕಿಂತ ಮೊದಲ ಚಿಕನ್ ತಂದು ಕೊಡ್ತಾಳೆ. ನಾ ಗಂಡಸ ಇದನ್ನ ಅರ್ಥ ಮಾಡ್ಕೋಬೇಕಲ್ಲ. ಹೌದು, ಇದನ್ನ ಅರ್ಥ ಮಾಡ್ಕೋಬೇಕನ. ತಾಳಿ ಕಟ್ಟಿದ ಗಂಡಾಗಿ ನಾ ಅರ್ಥ ಮಾಡ್ಕೊಲಿಕ್ಕೆ ಗಂಡಸಾಗಿ ಹುಟ್ಟ್ಯಾರ ಏನೈತಿ? ಹೌದು, ಆಕೆ ಏನು ಮಾಡ್ತಾಳ ಅದನ್ನ ನಾ ಸೋದ್ ಮಾಡಬೇಕು. ಹೌದು ಗಪ್ಪ, ಸೋದ್ ಮಾಡೇ ಬಿಡ್ತೀನಿ ಆಕೆ.
ಯಾರಕಿ ಯಮನವಲ್ಲನ? ಯಮನವಾ,
ಹ್ಞೂ, ಯಾರ್ರಿ?
ಈ ಕಡೆ ಯಾಕವ? ಈ ಕಡೆ ಏನ್ ಕೆಲಸ ಐತಿ ನಿಂದ?
ಏನಿಲ್ಲನ, ಇಲ್ಲೇ ಒಂದಿಟ್ಟ ಕೆಲಸ ಇತ್ತು, ಹೋಗಿ ಬರ್ತಾನ.
ನಿಂದ ಎಲ್ಲಿ ಕೆಲಸ ಐತಿ, ಎದಕ್ ಹೊಂಟಿ ಅಂತ ನನಗ್ ಗೊತ್ತೈತಿ. ತಂಗಿ, ಬೆಕ್ಕ ಕಣ್ಣು ಮುಚ್ಚಿ ಹಾಲು ಕುಡಿದ್ರ ಜಗತ್ತ ನೋಡಿಲ್ಲ ಅಂತ ತಿಳ್ಕೊಂಡಿದ್ದ. ಹಂಗ ನೀ ಕಣ್ಣಾಗ ಮಣ್ಣುಗದ ಕಣ್ಣು ಮುಚ್ಚಲ್ಲಿ ಆಟ ಆಡಕ್ತಿದ್ದಿ ನನಗ್ ಗೊತ್ತೈತಿ. ನೀ ಸಂಘ ಮಾಡಿದವ ಬಹಳ ಕೆಟ್ಟ ಮನುಷ್ಯ. ನೀ ಮೊದಲೇದಕ್ಕೆಲ್ಲ ಇಂಥ ಎಷ್ಟೋ ಹೆಣ್ಣು ಮಕ್ಕಳ ತಾಳಿ ಹರಿಶ್ಯಾನ, ಗಂಡನ ಮನೆ ಬಿಟ್ಟ ತವರ ಮನೆಗೆ ಓಡಿಸ್ಯಾನ. ಅದಕ್ಕೆ ಅವನ ಸಂಘ ಬಿಟ್ಟು ಬಿಡಿಲಿ.
ಏನ್ ಮಾತಾಡಕತ್ತೇಪ್ಪ ನೀ? ಯಾರಿಗ್ ಮಾತಾಡತ್ತೇವಿ? ನಂದೇನ್ ಅಂತದ್ ನೋಡಿ.
ತಂಗಿ, ನಾನ್ ನೋಡೇನಿ ಅಂತೇಳಿ ಇಲ್ಲಿ ತಕ ನೀ ಭೂಮಿ ಮೇಲೆ ಬದುಕೇದಿ. ಜೇರ್ಗಡ್ತ ನಿನಗೆ ತಾಳಿ ಕಟ್ಟಿದ ಗಂಡ ನೋಡಿದರ ಎಷ್ಟೊತ್ತಿಗೆ ಮಣ್ಣಾಗ ಮುಚ್ಚಿ ಬಿಡ್ತಿದ್ದೆ ನಿನ್ನ. ತಂಗಿ, ಗಂಡ ಕುರುಡನಿರ್ಲಿ, ಕುಂಟನಿರ್ಲಿ, ಕುಡುಕನ ಇರ್ಲಿ, ಗಂಡ ಅನ್ನೋದು ಬಹಳ ಪವಿತ್ರವಾದ ಸ್ಥಾನ. ಅವ ನಿನ್ನ ತ ಕೊಳ್ಳಾಗಿನ ತಾಳಿ ಹರ್ಕೊಂಡು ಬಿಟ್ಟ ಅಂದ್ರ ನಿನ್ನ ಜೀವನ ಏನಾಕೈತಿ? ಆ ಊರು ಮುಂದಿನ ಬೋರ್ಗಲ್ ಆಕೈತಿ. ಈಗ ರೊಕ್ಕಕ್ಕ ಆಸೆ ಪಟ್ಟ ನೀ ಕಣ್ಣ ಮಣ್ಣುಗದ್ ಹೊಂಟಿ ನನಗೆ ಗೊತ್ತೈತಿ. ಯಾಕೆ ಹೇಳಿಲ್ಲ ನಿನ್ನ ಗಂಡನ ಮುಂದ? ಇಂದಿಲ್ಲದ ನಾಳೆ ನನ್ನ ತಂಗಿ ಬದುಕು ಬಂಗಾರ ಆಕೈತಿ, ನನ್ನ ಮಾತು ಕೇಳ್ತಾಳ ಅಂತ ನಾ ತಿಳ್ಕೊಂಡನಿ. ನೋಡುವ, ಕಾಗಿ ಗೆಳೆತನ ಮಾಡಿದ್ರ ಹೇಸಿಗೆ ತಿನ್ಬೇಕಾಕೈತಿ, ಗಿಳಿ ಗೆಳೆತನ ಗೆಳೆತನ ಮಾಡಿದ್ರ ಹಣ್ಣು ತಿನ್ಬೇಕಾಕೈತಿ.
ಬಡತನ ಕಂಜಿನಿ ಕಂಡವ್ರಿಗೆ ಶೆರಗ ಹಾಸಿದವರು ಯಾರೂ ಭೂಮಿ ತಲೆಯೊಳಗ ಮನಿ ಮೇಲೆ ಮನಿ ಕಟ್ಟಿಸಿಲ್ಲ, ಹೊಲದ ಮಗ್ಗಲ್ದಾಗ ಹೊಲ ತಗೊಂಡಿಲ್ಲ. ತಿಳ್ಕೊ ಇದನ್ನ. ಗಂಡನ ಮುಂದಿಟ್ಟುಕೊಂಡ ಅರಪಾವು ಜೋಳ ಅರ್ಧ ಅಂಬ್ಲಿ ಕುಡಿಸಿದ್ರು ನಿನಗೆ ಕಿಮ್ಮತ್ತೈತಿ.
ಹೊಟ್ಟೆ ಹಸದ ಹೊಲದಾಗ ಎಡ್ಡ ಹೀರಿಕಾಯಿ ಹರ್ಕೊಂಡ್ರ ಬಾಯ್ ಬಲ್ಲಂಗ ಬೇದ ಕೈಯಾಗಿನ ಹೀರಿಕಾಯಿ ಕಸ್ಕೊಂಡಿ. ಆಗ ಎಲ್ಲಿ ಹೋಗಿತ್ತಪ್ಪ ಇಂಥ ಮಾತ್? ಶಾಸ್ತ್ರ ಪುರಾಣ ಎಲ್ಲಿದ್ದು ಅವಾಗೆಲ್ಲ? ಶಂಕರಪ್ಪನ ಗೆಳತನ ಕಟ್ರ ಕೈ ತುಂಬ ರೊಕ್ಕ, ಕೊಳ ತುಂಬ ಬಂಗಾರ. ನಿನ್ನಂತವ್ರ ಗೆಳತನ ಕಟ್ರ ಉಡಾಕ ಸೀರೆ ಇರಂಗಿಲ್ಲ, ತಿನ್ನಾಕ ಅಣ್ಣ ಇರಂಗಿಲ್ಲ. ಹೋಗಪ್ಪ ನೀ ಹೋಗು.
ಶರವ ನಿಂದ್ರಿಲ್ಲಿ. ಆವತ್ತು ಕೈಯಾಗೇನು ಹೀರಿಕಾಯಿ ಕಸಗು ಅಂತಲೇ ನಿನ್ನ ಮನಸ್ಸಿಗೆ ನೋವಾಗೈತಿ. ಯಾಕೆ ಹೇಳಿನಿ? ನಿನ್ನ ಗಂಡಗೆ ಹೋಗಿ ಬುದ್ಧಿ ಹೇಳ್ತಿ, ಬದುಕು ರೀತಿ ಕಲಿಸಿಕೊಡ್ತಿ ಅಂತ ನಿನ್ನಗ ಬೇದ ಕಳಿಸಿನೆ. ಆದ್ರೆ ನೀನು ಈಗೇನು ಮಾಡಕತ್ತೀರಿ? ಬಡತನ ಕಂಜಿಯದಿ, ಹೊಟ್ಟಿಗೆ ಹಸಿವಿಗಿ ಬಾಯಿ ಬಿಟ್ಟದಿ. ಬೇಡವ ಬೇಡ, ಇದು ಯಾವುದೂ ಶಾಶ್ವತ ಅಲ್ಲ. ನನ್ನ ಮಾತು ಕೇಳ. ಈಗ ಅವನ ದೇಹದಾಗ ಶಕ್ತಿ ಐತಿ, ಕೈ ತುಂಬ ಹಣ ಐತಿ ಅಂತ ಹೇಳಿ ನೀನು ತುಂಬಿದ ಸಂಸಾರ ಒಡಿಸ್ಬೇಕಂತ ಹೊಂಚ ಹಾಕ್ಯಾನವ. ಇನ್ನ ಕಾಲ ಮಿಂಚಿಲ್ಲ. ಎಡವಕ್ಕಿಂತ ಮೊದಲು ಮನುಷ್ಯ ಅರ್ಥ ಮಾಡ್ಕೋಬೇಕ. ಯಾಕ ಮನುಷ್ಯ ನಡಿವಾಗೆ ಎಡವಿದ್ರ ದೇಹಕ್ಕೆ ಪೆಟ್ಟ, ನಡಿ ನುಡಿಯಾಗಿ ಎಡವಿದ್ರ ಮನುಷ್ಯಗೆ ಪೆಟ್ಟ ಆಕತಿ. ನೋಡು, ಇದೇ ರೀತಿ ನೀ ಗಂಡಗ ಮೋಸ ಮಾಡಿ ನಿನ್ನ ಕಣ್ಣು ಮುಚ್ಚಾಲೆ ಆಟ ನಡೆಸಿದಂದ್ರೆ ಈಗ ಹೋಗಿ ನಿನ್ನ ಗಂಡಗೆ ಹೇಳ್ತಾನ.
ಏನ್ ಮಾಡ್ಲಿ ಅಣ್ಣ, ನನ್ನ ಜೀವನ ಈ ಕಡೆ ಕೆರೆ ಆಗೈತಿ, ಈ ಕಡೆ ಬಾವಿ ಆಗೈತಿ. ನೀನ ಏನಾರ ಮಾಡಿ ಒಂದ್ ದಾರಿ ತೋರ್ಸಣ್ಣ.
ಹೆಣ್ಣು ಮನಸ್ಸು ಮಾಡಿದ್ರ ಹೂವು ಆಕತಿ, ಮನಸ್ಸು ಮುನಿಸಿದ್ರ ಹಾವು ಆಕತಿ. ಹೆಣ್ಣು ಮನಸ್ಸು ಮಾಡಿದ್ರೆ ಏನೆಲ್ಲ ಸಾಧಿಸಬಲ್ಲದ. ನೀ ಮತ್ತೆ ಜನರೊಳಗ ಗರ್ತಿ ಹಂಗ ಬದುಕ್ತಾನಂದ್ರ ನಾ ನಿನಗ ಮಾರ್ಗ ತೋರಿಸ್ತೇನೆ. ನನ್ನ ಮಾತು ಕೇಳ್ತೇನೆ?
ಆಯ್ತಣ್ಣ, ನೀ ಹೇಳ್ದಂಗೆ ಕೇಳ್ತಾನ.
ಹಂಗಾದ್ರೆ ಬಾ ನನ್ ಜೋಡಿ.
ಇಟ್ಟೊತ್ತಾದ್ರೂ ಇನ್ನೂ ಯಾಕೆ ಬರುವಳು? ಆಗ ಬಾ ಅಂತ ಹೇಳ್ಕ್ಯಂದು ಹೇಳೇನಿ, ಒಟ್ಟ ಹೋದಕ್ಕೆ ನಾ ಬರ್ತನ ಅಂತ ಹೇಳ್ಕ್ಯಂದು ಹೇಳ್ಯಾಳ. ಎಲ್ಲಿ ಆಕಿ ಗಂಡ ಗಿಂಡ ಹಿಡ್ಕೊಂಡು ಕೂತಾನೋ ಎಲ್ಲಿ? ಏ ಏನಾಕೈತೆ ಆಗಲಿ, ಒಟ್ಟು ಸೀದಾ ಒಟ್ಟ ಮನೆಗೆ ಒಟ್ಟ ಮ ನಾನೇ ಒಳಗೆ ಹೋಗ್ಕೊಂಡು ಮನ್ಯಾಗ ಏನಾರ ಆಗ್ಲಿ ಅದು. ಮಗ ಅರ್ಧ ಕುಡ್ದಾನ ನಿಶೆಯಾಗಿ ಮಗ ಮಣಗಿರ್ಬೇಕು ಬಹುಶಃ. ಯಾರದ ಯಾರದರಿ ಮನ್ಯಾಗ? ಯಾರೂ ಇಲ್ಲ. ಯಮನಿ, ಏ ಯಮನಿ,
ಈಗ ಬಂದ್ರೇನ ನನ್ನ ಗಂಡ ಹಾದ್ಯಾಗ ಎಲ್ಲಿ ಭೇಟಿ ಆದ್ರ ನಿಮಗೆ?
ಅಂದ್ರ ನಿನ್ನ ಗಂಡ ಮನ್ಯಾಗಿಲ್ಲ ಅಂದಂಗ ಆತ. ಹಂಗಾದ್ರ ನಡಿ, ಹಂಗಾದ್ರ ಭಾಳ ಚಲೋ ಆತು.
ಏ ಮಾರಯ್ಯ, ಎಷ್ಟು ಅವಸರ ಮಾಡಾಕತ್ತೀರಿ, ಒಂದಿಟ್ಟು ತಡ್ಕೊಲ.
ಅಲ್ಲ, ಆಕಿ ಗೆಳತಿಯರ ಮನ್ಯಾಗೆಲ್ಲ ಹುಡುಕ್ಯಾಡ್ನಿ, ನಮ್ಮ ಮನಿಗೆ ಬಂದಿಲ್ಲ ನಿಮ್ಮ ಮನಿಗೆ ಬಂದಿಲ್ಲ ತಾರ. ಮತ್ತು ಓಣ್ಯಾಗೂ ಇಲ್ಲಿ ಈಕೆ ಈಕಿ ಹೋಗು ಮೆಟ್ಟಾರ ಎಲ್ಲೈತಿ, ಸಾಕಾಗೈತೆ ನಾನು. ಓ ಓ ಓ ನೀವು ಯಾರ ಇಬ್ರು ಮಾತಾಡ್ಕೊಂಡು ನಿಂತಾರೋ? ಓ ಬ್ಯಾಟ್ ಇವತ್ತು ಸಿಕ್ತ, ಮರಿ ಡೊಕ್ಕೊಂದು ನೋಡ್ತೀನಿ ಏನು ಮಾಡ್ತಾರೋ ಇಲ್ಲೋ ಅಂತೇಳಿ.
ಯಾಕ್ರಿ ಎಷ್ಟು ಅವಸರ ಮಾಡಾಕತ್ತೀರಿ? ಊಟಾನೂ ಮಾಡಿಸ್ತಾನ, ನಿಮ್ಮ ಜೋಡಿ ಮಣ್ಕೋತಾನ. ಒಟ್ಟ ಇಲ್ಲೇ ಕುಂಡ್ರಿ, ತೊಗೊಂಬರ್ತಾನ ಊಟ. ಹಾಂ, ತೊಗೊಂಬರ್ತಾನ.
ತೊಗೊಂಬರ್ತೀಯ ಹಂಗಾದ್ರ? ಹಾಂ, ತೊಗೊಂಬ ಹಂಗಾದ್ರ, ಭಾಳ ಚಲೋ ಆತು. ಇವತ್ತು ನನ್ನ ಆಸೆ ತೀರಿದಂಗ ಆತ ಹಂಗಾದ್ರ.
ಮಗನ ಇವತ್ತು ಆಸೆ ತೀರ್ತಿಂದ ಆಸೆ ನಿನ್ ತೀರಿಸ್ತೀನಿ ಇವತ್ತು. ಇವತ್ತು ತನಕ ಸಿಕ್ಕಿನಿ. ಹಾ,
ಏಯ್ ಬರ್ಬ್ಯಾ, ಏನ್ ಮಾಡಕತ್ತಿ? ಹಾ,
ಆ ಮಗನ ಇವತ್ತು ಬಿಡಂಗಿಲ್ಲ, ಕಡಿತಾನ ಅವನು.
ಯಾರ ಕಡಿತಿ?
ಶಂಕ್ಯ ಮಗನ ಕಡಿತೀನಿ ಇವತ್ತು.
ಏಯ್, ಶಂಕರನ್ ಕಡದ್ ಏನ್ ಮಾಡವದಿ? ಜೇಲ್ನ್ಯಾಗ ಕಂಬಿ ಎನಿಸ್ಬೇಕಾಕತಿ ಮಗನ.
ಆ ಹಾದ್ರ ಮಾಡೋ ಮಗನ ಇವತ್ತು ಬಿಡಂಗಿಲ್ಲ, ಕಡಿಯಾವಂದ್ರ ಕಡಿಯಾವ ಮಗನ.
ಏಯ್ ಬ್ಯಾಡ ಅಂತ ಹೇಳಾಕತ್ತೀನಿ. ಏನ್ ಮನುಷ್ಯ ಅದೇ ನೀನು? ಆ ದಾರಿ ತಪ್ಪಕ್ಕಿಂತ ಮೊದಲು ನಿನಗೆ ತಿದ್ದಿ ಬುದ್ಧಿ ಹೇಳಾಗ ಏನು ಹೇಳ್ದಿ? ಕುಡಿಯಾಕ ದಾರಕ್ಕೂ ರೊಕ್ಕ ಕೊಡ್ತೇನೆ ಅಂತ ಕೇಳ್ದಿ. ಈಗ ಅವ್ನು ನಿನಗ ಕುಡಿಯಾಕ ದಾರಕ್ಕೂ ರೊಕ್ಕ ಕೊಡ್ತಾನೆ ನಿನ್ನ ಹೆಂಡತಿ ಕೈಯಾಗ. ಆ ಅದಕ್ಕೆ ಅವ್ನು ನೀ ಕುಡಿದ ಮಗನ ಹಾಸಿಗೆ ಹಂಗೆ ಮಾಡ್ಕೋತಿ, ನಿನ್ನ ಹೆಂಡತಿ ಅವನ ಜೋಡಿ ತಿರ್ಗಾಕ ಹೊಕ್ಕಾಳ. ಈಗ ನೀ ಅವನ ಕಡ್ಯಾಕ ಹೋದಿ ಅಂದ್ರ ಜೈಲ್ನಾಗ ಕಂಬಿ ಅನಿಸ್ಬೇಕಾಕತಿ. ಸರಿ ಹಿಂದಕ್ಕೆ.
ಅಂದ್ರ ರೊಕ್ಕ ಇದ್ದವ್ರಿಗೆಲ್ಲ ನಮ್ಮಂತ ಬಡ್ರು ಹೆಂಡ್ರನ್ ಕೊಡೋದನ?
ಏಯ್, ಈಗ ಬಡವ್ರು ಅನ್ನೋದು ನಿನಗೆ ಅರು ಬತ್ತನ? ಆ ನಿನ್ನ ಹೆಂಡತಿಗೆ ಉಡಾಕ ಸೀರಿಲ್ದಾಗ, ಹೊಟ್ಟಿಗೆ ಅಣ್ಣಿಲ್ಲದಾಗ ಅವಾಗ ಕೇಳಬೇಕಾಗಿತ್ತಲ್ಲ. ತಾಳಿ ಕಟ್ಟಿದ್ರ ಗಂಡಲ್ಲ, ಗಂಡಸಾಗಿ ಬದುಕೋದು ಮಹತ್ವ ಅಲ್ಲ. ಈಗ ಹೇಳೋ ಸಂದರ್ಭ ಇದಲ್ಲ, ಸುಮ್ಮನೆ ನನ್ನ ಮಾತು ಕೇಳಿ ಎಂತ ಸರಿ.
ಗಪ್ಪು ಪಾ, ಬಿಡಂಗಿಲ್ಲ ಅವನ ಮಗನ.
ಏಯ್, ನನ್ನ ಮಾತು ಕೇಳ್ತಿಲ್ಲ?
ಆಯ್ತ, ನಿನ್ನ ಮಾತು ಕೇಳ್ತಾನ.
ಸರಿ ಹಿಂದಕ್ಕೆ.
ಯಮನಿ, ಯಮನಿ, ವಾರ ಲೌಡ.
ಸಾವ್ಕಾರ, ಬೇಡ್ದಾಗ ಬಂಗಾರ ಬೆಳ್ಳಿ ಕೈ ತುಂಬ ರೊಕ್ಕ ಕೊಟ್ಟರಿ. ಇವತ್ತು ಊಟನೂ ತೊಗೊಂಡ್ ಬಂದೇನಿ. ನಿಮ್ಮ ಆಸೆ ಏನೈತೆ ನೋಡು, ಇವತ್ತ ತೀರಿಸ್ಕೊಂಡು ಹೋಗ್ರಿ.
ಈಗ ನನ್ನ ಮ್ಯಾಲ ಪ್ರೀತಿ ಬತ್ತು ನೋಡ್ಲಿ ನನ್ನ ಚಿನ್ನ. ಬುತ್ತಿ ತಂದೆ ಅಂದಂಗ ಅಂತ ಹಂಗಾರ.
ತೊಗೊಂಡ್ ಬಂದೇನಿ, ಊಟ ಮಾಡ್ರಿ ಹೊಟ್ಟೆ ತುಂಬ.
ತೆಗಿಲ್ಲ ಮತ್ತ ಊಟ
ನೀವು ಅದ್ಯಾಕ್ರಿ ನೀವ ತೆಗಿರ್ಲ?
ಅಂದ್ರ ನಾನ ತೆಗಿಲೇನ?
ತೆಗಿರಿ.
ಹಾ.
ಹಾ, ಕಾಲ್ಮರಿ ಕಾಲ್ಮರಿ ತಿನ್ನಾಕ ಆಕತ್ತೇನ್ರಿ?
ಸೌಕಾರ, ಬಡವ್ರ ಹೆಂಡ್ರಿಗೆ ಬೇಡ್ಲಾರ್ದ ಬಂಗಾರ ಕೊಡ್ತೀರಿ, ಕೇಳಲಾರ್ದ ರೊಕ್ಕ ಕೊಡ್ತೀರಿ. ನಾವು ನಿಮಗೆ ಇವ್ ಕಾಲ್ಮರಿ ಕೊಡ್ದಾರ ಬಾಳನ್ರಿ.
ಅಂದ್ರ ನಿನ್ನ ಮಾತಿನ ಅರ್ಥ?
ಏ ಲುಚ್ಚ, ಬಡವ್ರ ಹೆಂಡ್ರ ಮ್ಯಾಲ ಕಣ್ ಹಾಕ್ರ ಮೆಟ್ಟ ಹರಿಯಂಗ್ ಹೊಡಿತೀವಿ ನಿನ್ನ.
ಸಾವ್ಕಾರ, ನಾ ನೋಡಿದ್ದೆ ಬೇರೆ, ಇಲ್ಲಿ ನಡ್ಯಾಕ ಹತ್ತಿದೆ ಬೇರೆ ಆತ್ರಲ್ಲ ಇದ.
ಅದಕ್ಕೆ ಹೇಳಿದೆ ನಿನಗ, ಉಗುರ್ಲೆ ಹೋಗೋದಕ್ಕ ಕೊಡ್ಲಿ ಹಚ್ಚಿ ಬ್ಯಾಡೋ ಅಂತ ಹೇಳಿ. ನೋಡಿದೇನ? ಅದಕ್ಕೆ ಬಲ್ಲವ್ರು ಹೇಳ್ತಾರ, ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡಬೇಕು ಅಂತ ಹೇಳ್ತಾರ. ಒಂದೊಂದು ವೇಳೆ ನೋಡಿದ್ದು ಸುಳ್ಳಾಕೈತಿ, ಕೇಳಿದ್ದು ಸುಳ್ಳಾಕೈತಿ, ನಿಧಾನಿಸಿ ತಿಳಿದಾಗಲೇ ನಿಜ ಅರ್ಥ ಗೊತ್ತಾಕತಿ. ಕಡಿತೇನೀಗ ಅವನು?
ಬ್ಯಾಡ ಸಾವ್ಕಾರ, ನಾನು ಹೆಂಡತಿ ಒಳ್ಳೆ ಹಾಕಿದಾಳ.
ಆ ತಿಳ್ಕೊಂಡಿಲ್ಲ.
ತಿಳ್ಕೊಂಡು ಸಾವ್ಕಾರ.
ಇನ್ನು ಮುಂದರೆ ಚಂದಂಗಿ ಬಾಳೆ ಮಾಡ್ಕೊಂಡು ಹೋಗೋದು ಕಲಿ.
ಹೌದು ಸಾವ್ಕಾರ, ಯಾಕಂದ್ರ ನಾ ಕುಡ್ದ ಅಡ್ಡಾಡಿದ ನಂದ ತಪ್ಪದ.
ನಡಿ.
ಇನ್ಕ ತಕ ನನ್ನ ಕೈಲೇ ರೊಕ್ಕ ಬಂಗಾರ ಇಸ್ಕೊಂಡಿದ್ದ ಸುಳ್ಳನ? ಹಾ, ಯಾಕೆ ಹಿಂಗ ನಾಟಕ ಮಾಡಾಕತ್ತೀನಿ ಹೇಳ ನನಗ.
ಏ ಮುಡ್ದಾರ, ಕೋಡತ್ತಂದ್ ನಿನ್ನ ಮನಿ ಬಾಗಿಲಿಗೆ ಬಂದಿನೆನ್ನ?
ಏ ಯಮನಿ, ಬಾಯಿ ಹಿಡಿತ್ನ್ಯಾಗಿರ್ಲಿ, ಹಿಂಗ ಮಾತಾಡಕ್ ಹತ್ತಿ ಅಂದ್ರ ನಡಿದ ಬ್ಯಾರೆ.
ಏನ್ ಮಾಡ್ತಿ?
ಹಾ ಹಾ,
ಕರಿಂದವ್ರ ಮನಿ ಕಳಸ್ಗಿತ್ತಾಗಿ ಬಂದೀಗ ಬಾಯ್ ಮಾಡಿ ಹಾದ್ರ ಮುಚ್ಕೊಂಡ್ರ ನಡಿತೈತಿ ತಿಳ್ಕೊಂಡೇನ? ಆ ಲೇ, ಆಕಿ ಗಂಡುಳ್ ಹೆಣ್ಣು ಮಗಳ, ತಾಳಿ ಕಟ್ಟಿದ ಗಂಡ ಕುಡುಕದಾನ ಅಂತೇಳಿ ಬಡತನ ಕಂಜಿ ಬಡ್ರ ಹೆಣ್ಣು ಮಕ್ಕಳ ಕಂಡು ಕಂಡ ಗಂಡಸರಿಗೆ ಸೆರಗ ಹಾಸ್ತಾರ ತಿಳ್ಕೊಂಡಿದ್ದೆ. ನಿನ್ನ ತಪ್ಪ ಕಲ್ಪನೆ. ನೀ ಮಾಡಿದ ಒಂದು ಎರಡು ಹೇಳ್ಕೊತ ನಿಂತ್ರ ಲೆಕ್ಕ ಹತ್ತಂಗಿಲ್ಲ. ನೀನು ಇಂಥ ಗಂಡಸರ ಕೈಯಾಗ ಸಿಕ್ಕಿಲ್ಲ ಇದ್ಕತಕ. ನಾ ತಡೆದಿದ್ರ ಇಷ್ಟೊತ್ತಿಗೆ ನಿನ್ನ ಹೆಣ ಆದ್ಮೇಲೆ ಹದ್ದಕ್ಕಾಗಿ ಹಾರ್ಯಾಡುತ್ತಿದ್ದು. ನೋಡಿದೇನ ಇವನ?
ಏ ಶಂಕ್ರ್ಯ, ಎಷ್ಟು ಬೇಕು ರೊಕ್ಕ ನಿನಗ? ಹಾ, ನಾನ ನಿಂಗೆ ರೊಕ್ಕ ಕೊಡ್ತೇನ, ನಿನ್ ಹೆಂಡತಿನ ನಿನ್ನ ತಾಯಿ ನಂತರ ಕಳಿಸ್ತೇನ.
ಏಯ್, ಅವು ಹಾದಿ ತೆಪ್ಪಿ ಮಾತಾಡ್ಯಾನಂತ ನೀ ತಪ್ಪಿತೀನೋ? ಬೇಡ. ಹೆಣ್ಣಂದ್ರ ಎಲ್ಲರಿಗೂ ಅಷ್ಟ, ತಾಯಿ ಅಂದ್ರ ಎಲ್ಲರಿಗೂ ತಾಯಿ. ನೋಡು, ಇವನ್ ಹಂಗ ಬಿಡುದು ಮಗನ ಬೇಡ. ತಗೋದನ ಕಾಲ್ ಮರಿ.
ಇವತ್ತುರ್ನ ನಾ ಕಾಲ್ಮರಿ ಕೈಯಾಗ ಹಿಡಿಬೇಕು? ಹೇ ಹೇ, ಸಾಧ್ಯನ ಇಲ್ರಿ.
ಊರಾಗ ಬಾಳ ಆಗೈತಿ ನಿಂದ, ಹೊತ್ತು ನೋಡಿ ಹೊಡೆತ ಹಾಕಬೇಕಂತೇಳಿ ನಾನ ಹೇಳಿನ ಹೆಣ್ಮಗಳಿಗೆ. ಹೊರ್ತೀಯೋ ನನಗ ಕೈಯಾಗ ತಗೋತೀಯೋ? ಹಾ,
ಅವ್ವ ಕೊಡ್ಲಿ ತಗೋಲ್ಯೋ.
ಏ ಏನ್ ನೋಡಾಕತ್ತೀರಿ?
ತಲೆ ಮೇಲೆ ಇಟ್ಕೋ, ಮಕ ಏನ್ ನೋಡ್ತಿ?
ಇಟ್ಕೋ ತಲಿ ಮ್ಯಾಗ
ತಲೆ ಮೇಲೆ ತಗೋಬೇಕ್ರಿ.
ಇಟ್ಕೋತ ಕೊಡ್ಲಿ ತಗೋಲ.
ಕಂಡ ಅವ್ರ ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕಿದ್ರ ಹಿಂಗ ಆಕತಿ ಜೀವನ ಅನ್ನೋದು ಇನ್ನೊಬ್ರಿಗೆ ಗೊತ್ತಾಗಬೇಕಾದ್ರ ನಿನ್ನ ಮನಿಗ್ ಹೋಗೋ ತನಕ ಇದನ್ನ ತಳಗಿಳಿಸಂಗಿಲ್ಲ. ನಡೀಲಿಂದ.
ಚಪ್ಪಲ್ ಹೊತ್ಕೊಂಡ ಹೋಗುದ್ರಿ ಮನೆ ತಕ.
ನೀ ಮನಿಗೆ ಹೋಗ್ಬೇಕ.
ಚಪ್ಪಲ್ ಹೊತ್ಕೊಂಡ್ರಿ.
ಹಾ ನಡಿ
ಆಯ್ತು ಹೇಳ್ರಿ.
ತಳಗಿಟ್ಟೆ ಅಂದ್ರ ಬರ್ಮ್ಯಾನ ಕೈಯಾಗ ಕೊಡ್ಲಿ ಕೊಟ್ಟು ಕಳಿಸ್ತಾನ.
ಏನ್ ಮೋತಿ ನೋಡ್ತಿ ತಗೋ, ಹೋಗ್ ತಳಗಿಳ್ದ.
ನಡೀತು, ಕೊಡ್ಲಿ ತಗೋಲಿ, ಮತ್ತೇನ್ ಮೋತಿ ನೋಡ್ತೀಯ?
ಬಡವ್ರನ್ ಹೆಣ್ಮಕ್ಳನ್ನ ಬಿಸಾಟಿಲ್ದ ಕೇಳ್ತಿದ್ ಹೀಗ ಹೆಂಗ್ ಬಂದೈತಿ ನೋಡಿ ಬಿರಿ.
ಸಾವ್ಕಾರ, ನೀವು ಹೇಳಿದ ಮಾತು ನಾ ತಿಳ್ಕೊಂಡೆ ಉಳ್ಕೊಂಡ್ರಿ. ಇಲ್ಲಂದ್ರ ನನ್ನ ಪರಿಸ್ಥಿತಿ ಭಾಳ ಕೆಟ್ಟಾಕಿತ್ತ. ಇನ್ ಮ್ಯಾಲ ದಾರುನ ಮುಟ್ಟಂಗಿಲ್ಲ. ನನ್ನ ಹೆಂಡತಿಗೆ ನಾನು ಇನ್ ಮ್ಯಾಗ ನಾನು ದುಡ್ದು ಹಾಕ್ತೇನ್ರಿ.
ಈ ಮಾತು ಹೇಳಿದ್ಯಾ, ನನ್ನ ಮನಸ್ಸಿಗೆ ಬಹಳ ಸಂತೋಷ ಆಯ್ತು. ಹೇಳ್ತಿಲ್ಲ ತಂಗಿ, ನೀನು ಗಂಡ ಕುಡುಕದಾನೋ ಬಡತನ ಕಂಜಿ ಜೀವನ ಹಾಳು ಮಾಡ್ಕೋಬಾರ್ದು. ಕೊನೆಗೆ ನನ್ನ ಮಾತು ಕೇಳಿದಿಲ್ಲ, ನಿನ್ನ ಬದುಕ ಬಂಗಾರ ಆತ. ಹಾ, ಇನ್ನರೇ ಇದನ್ನ ಗಂಡನ ಮುಂದೆ ಇಟ್ಕೊಂಡು ಹೋಗುವ.
ಹೌದ್ರಣ್ಣ.
ಅದಕ್ಕ ಬಲ್ಲವ್ರು ಹೇಳ್ತಾರ, ತವರು ಊರವ್ರು ಕೊಟ್ಟಿದ್ದೊಂದು ಕಳಶಿದ ಗಿಂಡಿಯವ್ವ, ಆ ಗಿಂಡಿ ಹೋದ ಮೇಲೆ ನೀನಾದಿ ರಂಡಿ ಮುಂಡಿ.
ಹ್ಞೂನ್ರಿ.
ಇದನ್ನ ಎಷ್ಟು ಕಾಪಾಡ್ತಿಲ್ಲ ಅಲ್ಲಿ ತನ ನಿನಗೆ ಗೌರವ ಇರ್ತೈತಿ, ಅಲ್ಲಿ ತನಕ ಈ ಸಮಾಜ ನಿನಗೆ ಬೆಲೆ ಕೊಡ್ತೈತಿ. ಏನ್ ಹೇಳ್ತ, ಇದನ್ನು ಉಳಿಸ್ಕೊಂಡಿ ಅಂದ್ರ ನೀನು ಉಳ್ಕೋತಿ.
ಹ್ಞೂ ಅಣ್ಣ. ಹ್ಞೂ ರೀ, ನೀವು ಅವ್ರು ಹೇಳ್ದಂಗೆ ಕೇಳ್ಕೊತ ಹೋಗ್ಕನ್ರಿ.
ಆಯ್ತು ರೀ ಸಾವ್ಕಾರ, ನೀವು ಹೇಳಿದಕ್ಕೆ ನಾನು ಬಳೆ ಮೆಟ್ಟಿಗೆ ಇತ್ತು. ಬರ್ರಿ, ಚಾಪ ಕುಡ್ಕೊಂಡು ಹೋಗ್ರಿ ಸಾವ್ಕಾರ.
ಒಳ್ಳು ಮಾರಾಯ, ಕರೆಂಟ್ ಬರೋ ಟೈಮ್ ಆಗೈತಿ, ನೀರ್ ಹಾಸ್ಲಿಕ್ಕಂದ್ರ ನಿಮ್ಮ ಸಾವುಕಾರ್ತಿ ಎಲ್ಲಿ ಹೋಗಿದೆ ಅಂತ ನನಗೆ ಇಲ್ಲಿಗೆ ಬರ್ತಾಳ ಬಡ್ಗಿ ತಗೊಂಡ, ನಾ ಹೊಕ್ಕನ. ಆ ಏನ್ ಹೇಳ್ತಂಗಿ?
ಆಯ್ತು ರೀ ಸಾವ್ಕಾರ,
ಹ್ಞೂ ರೀ, ಬರ್ರಿ ಹೋಗುನು.
ನಡಿಯಣ್ಣ ಒಳಗೆ ಹೋಗೋಣ.